ಹ್ಮ್
ಆ ಗಾರ್ಡನ್ ನಲ್ಲಿ ನಮಗೆ ಆಸಕ್ತಿ ಬೇಕು, ಅದನ್ನು ಪ್ರೀತಿಸಬೇಕು, ಅದನ್ನು ಸದಾ ಅದರ ಬಗ್ಗೆ ಗಮನ ಹರಿಸಬೇಕು, ಅದರಲ್ಲಿರುವ ಕಳೆಗಳನ್ನು ನಾವು ಕಿತ್ತು ತೆಗೆದು ಎಸೆಬೇಕು.
ಹ್ಮ್ ಹ್ಮ್ ಹಾ
ಪ್ರಪ್ರಥಮ ಕೆಲಸ ಬುಟ್ಟಿ ಹಿಡ್ಕೊಂಡು ಬಂದು ಇಲ್ಲಿರುವ ಪ್ರತಿಯೊಂದು ಕಸವನ್ನು ಹೆಕ್ಕಿ ಅದನ್ನು ನನ್ನ ರೀಸೈಕಲ್ ಬಿನ್ನಿಗೆ ಹಾಕ್ತೇನೆ.
ಹಾ ಹಾ
ಇವಳು ನನ್ನ ಮಡದಿ ಮಲ್ಲಿಕಾ. ನಾವು ಮದುವೆ ಆಗಿ ಆ ಸದ್ಯದಲ್ಲೇ ಐವತ್ತು ವರ್ಷ ಕಂಪ್ಲೀಟ್ ಮಾಡುವವರಿದ್ದೇವೆ.
ಹಾ
ನಲವತ್ತೊಂಬತ್ತಾಗಿ ಐವತ್ತಕ್ಕೆ ಕಾಲಿಟ್ಟಿದ್ದೇವೆ.
ಇಡೀ ತೋಟ ಚೆನ್ನಾಗಿ ಕಾಣೋ ದೃಷ್ಟಿಯಿಂದ ಒಂದು ನಮ್ಮ ಬ್ರ್ಯಾಂಡ್ ಅಡಿಕೆಯನ್ನು ಇಲ್ಲಿ ಹಾಕಿದ್ದಾರೆ. ಅಡಿಕೆ ಕೂಡ ಆಗ್ತದೆ, ಅದರೊಟ್ಟಿಗೆ ಕೈತೋಟ ಸುಂದರತೆ ಕಾಣ್ತದೆ. Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಉಡುಪಿ ಜಿಲ್ಲೆಯ ಬ್ರಹ್ಮಾವರ ನಗರದಲ್ಲಿದ್ದೇನೆ. ಸಹಜವಾಗಿ ನಾವು ನಮ್ಮ ಮನೆಗಳನ್ನೆಲ್ಲರೂ ಕೂಡ ನಾವು ಚೆನ್ನಾಗಿ ಇಟ್ಕೊಳ್ತೇವೆ. ಆದರೆ ನಾಗರಿಕ ಕರ್ತವ್ಯದ ರೀತಿಯಲ್ಲಿ ಸಮಾಜವನ್ನು ಚೆನ್ನಾಗಿಟ್ಟುಕೊಳ್ಳುವಂಥ ಕೆಲಸವನ್ನು ಭಾರಿ ಕಡಿಮೆ ಮಾಡುವಂಥದ್ದು. ಆ ರೀತಿ ಒಂದು ರೆಸ್ಪಾನ್ಸಿಬಿಲಿಟಿ ಪರ್ಸನ್ನ ಮನೆಗೆ ಬಂದಿದ್ದೇನೆ. ನಿಮಗೆ ಇಲ್ಲಿ ಕಾಣ್ತಾ ಇರ್ಬೋದು ಕಸಗಳು ಎಲ್ಲ ಇರುವಂಥದ್ದು. ಸಾಧಾರಣ ಬೀದಿ ಅಂತ ಹೇಳಿದ್ರೆ ಹೀಗೆ ಇರುವಂಥದ್ದು. ಆದರೆ ಈ ಮನೆಯ ಪಕ್ಕ ಬಂದಾಗ ಇಲ್ಲಿ ಬೀದಿಯನ್ನು ನೀವು ನೋಡ್ಬೋದು, ಇಲ್ಲಿ ಕ್ಲೀನ್ ಆಗಿರುವಂಥದ್ದು ನೋಡ್ಬೋದು, ಗಾರ್ಡನ್ ಸೆಟ್ಟಿಂಗ್ ಅನ್ನು ನೋಡ್ಬೋದು. ಇದೆಲ್ಲವೂ ಕೂಡ ನಾನು ಯಾವಾಗಲೂ ಹೇಳ್ತಿರ್ತೇನೆ ಫೇಸ್ಬುಕ್ನಲ್ಲಿ ರತ್ನಾಕರ ಹೆಗಡೆ ಅಂತೇಳಿ ಅವರ ಮನೆ ಇದು. ಇದಕ್ಕಿಂತ ಹಿಂದೆ ಕೈತೋಟದ ಬಗ್ಗೆ ವಿಡಿಯೋ ಹಾಕಿದ್ದೆ, ಮುಂದಕ್ಕೂ ಕೈತೋಟದ ಬಗ್ಗೆ ವಿಡಿಯೋಗಳನ್ನು ಹಾಕ್ತೇನೆ. ಆದರೆ ಇವತ್ತು ಒಂದು ಒಳ್ಳೆಯ ಹೂವಿನ ತೋಟವನ್ನು ಹೇಗೆ ಮಾಡಬಹುದು ಅನ್ನುವಂಥದ್ದನ್ನು ಉದಾಹರಣೆಯಾಗಿ ಎ ಟು ಝಡ್ ಇದರ ಇದನ್ನ ಏನೇನು ಹೇಗೆ ಹೇಗೆ ಯಾವ್ಯಾವ ವೆರೈಟಿ ಗಿಡಗಳಿದೆ ಮತ್ತು ಎಷ್ಟು ಅದನ್ನು ಸುಂದರವಾಗಿ ಇಡಬಹುದು ಅನ್ನುವಂಥ ಎಲ್ಲವನ್ನು ವಿವರಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. ಬನ್ನಿ, ರತ್ನಾಕರ್ ಜಿ ಜೊತೆ ಮಾತಾಡಿಕೊಂಡು ಅವರ ಕೈತೋಟದ ಸಂಪೂರ್ಣ ವಿವರಣೆಯನ್ನು ಪಡೆಯೋಣ. Ratnakar sir, good morning.
Good morning.
ಹೇಗಿದ್ದೀರಿ?
ಆರಾಮಾಗಿದ್ದೇನೆ. ಬಹಳ ಬೇಗ ನಮ್ಮ ಮನೆಗೆ ಬಂದಿದ್ದೀರಿ, ಬಹಳ ಸಂತೋಷ.
ಹೌದು,
ನಮ್ಮ ಕಾರ್ಯವೈಖರಿ, ನೇಚರ್ ಬಗ್ಗೆ ಇರುವಂತ ಕಳಕಳಿಯನ್ನು ನೀವು ಬಿಂಬಿಸ್ಲಿಕ್ಕೆ ಬಂದಿದ್ದೀರಿ, ಬಹಳ ಸಂತೋಷ. ಇಲ್ಲಲ್ಲಿ ನೋಡ್ಬೋದು ನೀವು, ಮುಂದೆ ಎಲ್ಲ ಕಸ ಕಡ್ಡಿ ಧೂಳು ಪ್ಲಾಸ್ಟಿಕ್ ಸೇರಿವೆ. ಆದ್ರೆ ನಮ್ಮ ಮನೆ ಮುಂದೆ ಇದು ಸರ್ಕಾರಿ ಜಾಗವಾದರೂ ಕೂಡ ನಾನು ನನ್ನ ಖರ್ಚಿನಿಂದಲೇ ಅದನ್ನು ಸರಿಯಾಗಿ ನಿರ್ವಹಿಸ್ತಾ ಇದ್ದೇನೆ. ಈ ಗಾರ್ಡನ್ ಆಗ್ಲಿ, ಈ ತೋಡ ಆಗ್ಲಿ, ಇದನ್ನು ನನ್ನ ಖರ್ಚಿನಲ್ಲೇ ಮಾಡಿ ಮಾಡಿದ್ದೇನೆ ನಾನು. ನನಗೆ ಅದರಿಂದ ಏನು ಬೇಸರವಿಲ್ಲ, ಸಂತೋಷವೆನಿಸುತ್ತದೆ. ಇದನ್ನು ನೋಡುವಾಗ ಬಹಳ ಸಂತೋಷವಾಗ್ತದೆ. ಯಾಕಂದ್ರೆ ಎಷ್ಟೇ ಊಟ ಮಾಡಿ ನೀವು ಏನೇ ತಿನ್ನಿ, ಯಾವ ಗಾಡಿಯಲ್ಲೇ ತಿರುಗಿ ಅದರಲ್ಲಿ ಸಿಗುವ ಸಂತೋಷಕ್ಕಿಂತ ಈ ಹೂ, ಬೆಳಿಗ್ಗೆ ಈ ಹೂಗಳನ್ನು ನೋಡಿದ್ರೆ ಆಗುವ ಆನಂದಕ್ಕೆ ಆ ಬೆಲೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ನಾನು ಬಾ ಇದನ್ನು ನೋಡಿ ಬಹಳ ಸಂತೋಷ ಪಡ್ತೇನೆ. ಜನರು ಕೂಡ ಇಲ್ಲಿ ಆಚೆ ಈಚೆ ತಿರುಗುವ ಜನರು ಕೂಡ ಇದನ್ನು ನೋಡಿ ಸಂತೋಷ ಪಡ್ತಾರೆ, ಆ, ನನ್ನ ಬಗ್ಗೆ ಪ್ರಶಂಸೆ ಮಾಡ್ತಾರೆ. ಅವರು ಕೂಡ ಇದನ್ನು ನೋಡಿ ತಮ್ಮ ಮನೆ ಮುಂದೆ ಇಂಥ ಒಂದು ಗಾರ್ಡನ್ ಮಾಡ್ಲಿ, ಎನ್ವಿರಾನ್ಮೆಂಟ್ ಅನ್ನು, ನಿಸರ್ಗವನ್ನು ಸುಂದರವಾಗಿ ಇರಿಸಿಕೊಳ್ಳಲಿ ಅನ್ನುವುದೇ ನನ್ನ ಗುರಿ.
ಒಂದು ಕಂಪೌಂಡ್ ಇದೆ, ಕರೆಕ್ಟ್ ಅಲ್ಲ?
ಹೌದು ಹೌದು.
ಇದು ಸರ್ಕಾರಿ ಜಾಗ, ಇದನ್ನು ನೀವು ಹಂಗೆ ಬಿಡ್ಬೋದು, ಎಲ್ಲರೂ ಬಿಟ್ಟಂಗೆ, ಹೌದಲ್ವಾ? ಆದ್ರೆ ನೀವು ನಿಮ್ಮ ಖರ್ಚಲ್ಲಿ ಇದನ್ನು ಮಾಡಿರೋದು ಚರಂಡಿಯನ್ನು.
ಆದ್ರೆ
ಇದು ಕ್ಲೀನ್ ಎಲ್ಲ ಯಾರು ಸರ್ ಮಾಡೋದು?
ಇದು ಬೆಳಿಗ್ಗೆ ನಾನು ಮಾಡ್ತೇನೆ. ನನ್ನ ಒಂದ್ ಗಂಟೆ ಬೆಳಿಗ್ಗೆ ವಾಕಿಂಗ್ ಹೋಗ್ತೇನೆ ಆರರಿಂದ ಏಳು ಏಳರವರೆಗೆ.
ಹಾ
ಬಂದ ಕೂಡಲೇ ನನ್ನ ಪ್ರಪ್ರಥಮ ಕೆಲಸ ಬುಟ್ಟಿ ಹಿಡ್ಕೊಂಡು ಬಂದು ಇಲ್ಲಿರುವ ಪ್ರತಿಯೊಂದು ಕಸವನ್ನು ಹೆಕ್ಕಿ ಅದನ್ನು ನನ್ನ ರೀಸೈಕಲ್ ಬಿನ್ನಿಗೆ ಹಾಕ್ತೇನೆ.
ಹಾ ಹಾ ಹಾ
ಅದನ್ನು ಗೊಬ್ಬರವನ್ನಾಗಿ ಪರಿವರ್ತಿಸ್ತೇನೆ.
ಹಾ
ಇದರಿಂದ ನಿಸರ್ಗವು ಸುಂದರವಾಗಿರ್ತದೆ, ನಮ್ಮ ಸುತ್ತಮುತ್ತಲೂ ಸ್ವಚ್ಛವಾಗಿರ್ತದೆ.
ಹಾ ಹಾ
ನಾವು ನಮ್ಮ ಮನೆಗೆ ಬರುವವರಿಗಾಗ್ಲಿ, ನಮ್ಮ ಮನೆ ಎದುರಿನಲ್ಲಿ ತಿರುಗುವವರಿಗಾಗ್ಲಿ ಒಂದು ಸಂದೇಶವನ್ನು ರವಾನಿಸ್ತೇವೆ.
ಹಾ ಹಾ
ಅದರ ಸಂದೇಶ ಇದೆ, ನಮ್ಮ ಸುತ್ತಮುತ್ತಲು ನಾವು ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಬೇಕು, ಸಸ್ಯವನ್ನು ನೆಡಬೇಕು, ಹೂವಿನ ಗಿಡಗಳನ್ನು ನೆಡಬೇಕು, ನಾವು ನಿಸರ್ಗವನ್ನು ಸುಂದರವಾಗಿ ಇರಿಸಿಕೊಳ್ಳಬೇಕೆನ್ನುವುದೇ ನನ್ನ ಸಂತೋಷ.
ಹಾ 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 ಈ ಹುಲ್ಲಿದೆಯಲ್ಲ ಲಾನು, ಇದರದ್ದೊಂದು ದೊಡ್ಡ ಸವಾಲೇನಂದ್ರೆ ಇದರಲ್ಲಿ ಬೇರೆ ಯಾವುದೋ ಹುಲ್ಲುಗಳೆಲ್ಲ ಬರ್ತದೆ.
ಹ್ಮ್
ಇದು ಯಾವುದೋ ಬರದಂಗೆ ಮಾಡಿಟ್ಟಿದ್ರಲ್ಲ, ಹೇಗೆ ಇದು?
ಆದ್ರೆ ಇಲ್ಲಿ ಇದು ಪ್ರತಿನಿತ್ಯ ನಾವು ಅದರಲ್ಲಿರುವ ಕಳೆಯನ್ನು ಕೀಳಬೇಕು.
ಹಾ ಹಾ
ಲಾನ್ ಮಾಡೋದು ಒಂದು ದೊಡ್ಡ ಕೆಲಸ ಅಲ್ಲ.
ಹಾ
ಖರ್ಚು ಮಾಡ್ಬೋದು, ಲಾನ್ ಯಾರೂ ಮಾಡ್ಬೋದು ಹಣ ಇದ್ದವರು.
ಹಾ ಹಾ
ಆದ್ರೆ ಅದು ಸುಂದರವಾಗಿ ಕಾಣಬೇಕಾದ್ರೆ, ಅದರಲ್ಲಿ ಯಾವುದೇ ಕಳೆ ಇಲ್ಲದಂತೆ ನೋಡಿಕೊಳ್ಬೇಕಾದ್ರೆ ನಮಗೆ ಅದರ ಮೇಲೆ ಅಭಿಮಾನ ಇರಬೇಕು, ಆಸಕ್ತಿ ಇರಬೇಕು.
ಹಾ ಹಾ ಹಾ
ಪ್ರತಿನಿತ್ಯ ಬಿಡದೆ ಅಲ್ಲಿರುವ ಬೇರೆ ಕಳೆಗ ಕಳೆಗಳನ್ನು ಹೆಕ್ಕಿ ತೆಗಿಬೇಕು.
ಹಾ ಹಾ
ಆದ್ರೆ ಮಾತ್ರ ಲಾನ್ ಸ್ವಚ್ಛವಾಗಿರ್ತದೆ, ಸುಂದರವಾಗಿರ್ತದೆ. ಆ ಪ್ರಯತ್ನ ನಾನು ಮುನ್ನೂರ ಅರವತ್ತೈದು ದಿವಸ ಮಾಡ್ತೇನೆ.
ಹಾ
ಅದರಿಂದ ನನಗೆ ಯಾವುದೇ ಬೇಸರವಿಲ್ಲ, ಒಂದು ಸಂತೋಷದ ಕೆಲಸ.
ಹಾ ಸರ್, ಹೊರಗಡೆ ಎಷ್ಟು ಚೆನ್ನಾಗಿದೆ, ತುಂಬಾ ಜನರಿಗೆ ಕುತೂಹಲ ನಿಮ್ಮ ಗಾರ್ಡನ್ನ ಒಳಗಡೆ ಹೇಗಿದೆ ಅಂತೇಳಿ. ನೋಡಿ, ಇದೊಂದು ಎಕ್ಕಮಾಲೆಯ, ಆ, ಇದಕ್ಕೆ ಎಕ್ಕದಲ್ಲ, ಎಕ್ಕ ಗಿಡ, ಎಕ್ಕದ ಗಿಡವನ್ನು ಹಾಕಿದ್ದಾರೆ.
ಯಾಕ ಎಕ್ಕದ ಗಿಡ. ಹೌದು,
ಮನೆಗೆ ಮಲ್ಲಿಕಾ ಅಂತ ಹೆಸರಿಟ್ಟಿದ್ದಾರೆ. ಮಲ್ಲಿಕಾ ಅಂದ್ರೆ ಯಾರು ಸರ್?
ಮಲ್ಲಿಕ ಅಂದ್ರೆ ನನ್ನ ಮಡದಿ.
ಓ ಹಾ ಹಾ
ನನ್ನ ಎಲ್ಲಾ ಕೆಲಸದಲ್ಲಿ ಅವಳ ಸಹಯೋಗ ಇದೆ. ಅವಳು ಯಾವುದಕ್ಕೂ ಅಬ್ಜೆಕ್ಷನ್ ಮಾಡೋದಿಲ್ಲ, ಸಹಕಾರ ಕೊಡ್ತದೆ.
ಹಾ
ಅವಳು ಮನೆ ಒಳಗಿದ್ರೆ ನಾನು ಸದಾ ಗಾರ್ಡನ್ ನಲ್ಲಿ ಇರ್ತೇನೆ ಅಥವಾ ತರಕಾರಿ ತೋಟದಲ್ಲಿ ಇರ್ತೇನೆ.
ಹಾ
ನನ್ನ ಕೆಲಸ ನಾನು ಮಾಡ್ತಾ ಇರ್ತೇನೆ.
ಹಾ
ಆ ಯಾವಾಗಲೂ ಅವಳು ನನಗೆ ವ್ಯತಿರಿಕ್ತವಾಗಿ ಮಾತಾಡೋದಿಲ್ಲ, ನನ್ನ ಕೆಲಸದ ಬಗ್ಗೆ ಅಡ್ಡಿ ಅಡ್ಡಿ ತರುವುದಿಲ್ಲ.
ಹಾ ಹಾ
ಅವಳ ಸಹಕಾರದಿಂದಲೇ ಇದನ್ನು ನಾನು ಇಷ್ಟು ಸುಂದರವಾಗಿ ಇಟ್ಟಿದ್ದೇನೆ ಅಂತ ಹೇಳಿಕ್ಕೆ ಹೆಮ್ಮೆ ಪಡುತ್ತೇನೆ.
ಹಾ ನೋಡಿ ಸ್ನೇಹಿತರೆ, ಇಲ್ಲಿ ನಿಮಗೆ ಓಪನ್ ಆಗಿ ತೋರಿಸ್ತಿದ್ದೇನೆ ಇವರ ಮನೆಯ ಪಕ್ಕದಲ್ಲಿರುವಂತಹ ಗಾರ್ಡನ್ ಹೇಗಿದೆ ಅನ್ನುವಂಥದ್ದು. ನೋಡಿ, ಈ ಕಾಗದದ ಹೂಗಳನ್ನು ಹಾಕಿದ್ದಾರೆ. ಅದರ ಜೊತೆ ಇದಕ್ಕೆ ಚಪ್ಪಲಿ ಹಾಕಿಕೊಂಡು ಕೂಡ ಹೋಗಬಾರದು ಅಂತ ಅನ್ನಿಸ್ತದೆ ನೋಡುವಾಗ. ಅಷ್ಟು ಚೆನ್ನಾಗಿ ಹುಲ್ಲನ್ನು ಸೆಟ್ ಮಾಡಿದ್ದಾರೆ ಮನೆ ಎದುರುಗಡೆಗೆ. ಕಲರ್ ಕಲರ್ನ ಹೂಗಳು ನೋಡಿ, ಕೆಂಪು, ಬಿಳಿ, ಪಿಂಕ್ ಈ ರೀತಿಯ ಹೂಗಳು. ಅದರ ಜೊತೆಗೆ ಇಲ್ಲಿ ಪುನಃ ಚೆನ್ನಾಗಿರುವಂಥ ಹೂಗಳು. ಅದರ ಜೊತೆ ಟೋಟಲ್ ಆಗಿ ಇಡೀ ತೋಟ ಚೆನ್ನಾಗಿ ಕಾಣೋ ದೃಷ್ಟಿಯಿಂದ ಒಂದು ನಮ್ಮ ಬ್ರ್ಯಾಂಡ್ ಅಡಿಕೆಯನ್ನು ಇಲ್ಲಿ ಹಾಕಿದ್ದಾರೆ. ಅಡಿಕೆ ಕೂಡ ಆಗ್ತದೆ, ಅದರೊಟ್ಟಿಗೆ ಕೈತೋಟ ಸುಂದರತೆ ಕಾಣ್ತದೆ. ಗುಲಾಬಿಯ ಹೂಗಳು ಇಲ್ಲಿದೆ, ಬೇರೆ ಬೇರೆ ರೀತಿಯ ಗುಲಾಬಿ ಹೂಗಳು ಮನೆ ಪಕ್ಕದವರೆಗೆ ಮಾಡಿದ್ದಾರೆ. ಇವರ ಪರಿಶ್ರಮ ಎದ್ದು ಕಾಣ್ತದೆ ಇದರಲ್ಲಿ. ಯಾಕಂದ್ರೆ ಆ ಇದರಲ್ಲಿ ಈ ರೀತಿ ಕಸಗಳು ಇಲ್ಲದ ರೀತಿ ಮೇಂಟೈನ್ ಮಾಡುವಂಥದ್ದು ಸಾಮಾನ್ಯ ಕೆಲಸ ಅಲ್ಲ ಇದು. ಆ ರೀತಿಯ ಕೆಲಸವನ್ನು ಅವರು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಸರ್, ನಿಮ್ಮ ವಯಸ್ಸು ಸರ್?
ನನ್ನ ವಯಸ್ಸು ಎಪ್ಪತ್ತೈದು ವರ್ಷ.
ಎಪ್ಪತ್ತೈದು ವರ್ಷ. ಹಾ ಹಾ ಹಾ
ಅದು ಓನ್ಲಿ ನಂಬರ್. ನನ್ನ ಆಸಕ್ತಿ, ನನ್ನ
ಸ್ಪಿರಿಟ್.
ಸ್ಪಿರಿಟ್, ಯಂಗ್ ಯಂಗ್ಸ್ಟರ್ನ ಸ್ಪಿರಿಟ್ ಇದೆ.
ಹಾ ಹಾ
ನಾನು ಇವತ್ತು ಇಪ್ಪತ್ತೈದು ವರ್ಷದ ಯುವಕನಿಂದ ಭಾವಿಸ್ತೇನೆ.
ಹಾ
ನಾನು ಕೆಲಸ ಮಾಡಿ ಮಾಡಿದಷ್ಟು ನಾನು ಯುವಕನಾಗ ಆಗಿ ಕಾಣಿಸ್ತೇನೆ.
ಹಾ
ನನ್ನ ಯೌವನದ ಗುಟ್ಟೆ ನನ್ನ ನಿರಂತರ ಕೆಲಸ ಮತ್ತು ನಿಸರ್ಗದ ಬಗ್ಗೆ ನನಗಿರುವಂತ ಅಭಿಮಾನ ಮತ್ತು ಪ್ರೀತಿ.
ಹಾ ಹಾ ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಎರಡು ಪಪ್ಪಾಯಿ ಗಿಡಗಳನ್ನು ಹಾಕಿದ್ದಾರೆ. ಪೂರ್ತಿ ಪಪ್ಪಾಯಿ ಆಗಿದೆ ಇದರಲ್ಲಿ, ಅದೇ ಆಗಿರೋದು.
ಹಾಕಿದ್ದಲ್ಲ ನಾನದು, ಅದೇ ಬಿದ್ದು ಹುಟ್ಟಿದ್ದು.
ವಾವ್, ಅಲ್ಲ ನೋಡಿ, ನ್ಯಾಚುರಲ್ ಆಗಿ ಆಗಿರುವಂತದ್ದು ಅಂತ ಹೇಳ್ತಾರೆ ಪಪ್ಪಾಯಿ ಗಿಡ. ಅದರಲ್ಲಿ ಪಪ್ಪಾಯಿ ಚೆನ್ನಾಗಿ ಆಗ್ತದೆ. ಅಂದ್ರೆ ಕೃಷಿ ಮತ್ತು ಕೈ ತೋಟ ಮತ್ತೆ ಹೂವಿನ ತೋಟ ಅನ್ನುವಂಥದ್ದು ಅತ್ಯಂತ ಸುಂದರತೆ ಕ್ರಿಯೇಟ್ ಮಾಡ್ತದೆ. ಇದೊಂದು ಹೂವನ್ನು ನೀವು ಕಂಡಿರ್ಬೋದು. ಇದು ನಾವು ಸಣ್ಣದಿರ್ಬೇಕಾದ್ರೆ ಸರ್ ಇದರಲ್ಲಿ ಒಂದು ಕಾಯಿ ಬರ್ತದೆ ನೇರಳೆಯಾಗಿ. ಈಗ ಇದ್ರಲ್ಲಿ ಆಗ್ತಾ ಇಲ್ವೇನಲ್ಲ, ಇದೇ ರೀತಿ ಇನ್ನೊಂದು ವೆರೈಟಿ ಇದೆ, ಅದು ತಿನ್ಲಿಕ್ಕೆಲ್ಲ ಆಗ್ತದಲ್ಲ.
ಹ್ಮ್ ಹ್ಮ್
ಇಲ್ಲಿ ಸ್ಪ್ರಿಂಕ್ಲರ್ ಹಾಕ್ತಾರೆ. ಎಷ್ಟು ಗಂಟೆ ರನ್ ಮಾಡ್ತಾರೆ ಸರ್ ಸ್ಪ್ರಿಂಕ್ಲರ್ನ?
ಇದು ಒಂದು ಬೆಳಿಗ್ಗೆ ಒಂದು ಅರ್ಧ ಗಂಟೆ ರನ್ ಮಾಡ್ತೇವೆ, ಅರ್ಧ ಗಂಟೆ ರನ್.
ಅರ್ಧ ಗಂಟೆ. ಈಗ ಕೈತೋಟ ಇಂಥದ್ದಕ್ಕೆಲ್ಲ ಗೊಬ್ಬರಗಳನ್ನು ನಾವು ಹಾಕ್ತೇವೆ.
ಹ್ಮ್ ಇದಕ್ಕೆ ನಾನು ಫುಲ್ ಇದನ್ನು ಮೂರು ತಿಂಗಳಿಗೊಮ್ಮೆ ಆರು ತಿಂಗಳಿಗೊಮ್ಮೆ ಲಾನ್ ಮೋರ್ ಹಾಕಿ ನಮ್ಮ ಹೇರ್ ಕಟ್ ಮಾಡಿದಾಗ ಇದನ್ನು ಸಂಪೂರ್ಣವಾಗಿ ಕಟ್ ಮಾಡ್ತೇನೆ.
ಇದಕ್ಕೆ ಏನು ಗೊಬ್ಬರಗಳನ್ನು ಹಾಕ್ತೀರಿ ನೀವು? ಹಾ
ಕಟ್ ಮಾಡಿದ ಮೇಲೆ ನಾನು ಕೋಕೋಪೀಟ್ ಹಾಕಿದ್ದೇನೆ ಈ ಬಾರಿ ಈ ಬಾರಿ ಕೋಕೋಪೀಟ್ ಹಾಕಿದ್ದೇನೆ.
ಹಾ ಹಾ
ಬೇರೆ ಯಾವ ಗೊಬ್ಬರ ಹಾಕುವ ಅವಶ್ಯಕತೆ ಇಲ್ಲ.
ಹಾ
ಕೋಕೋಪೀಟ್ ಹಾಕಿದ್ರೆ ಇದೇ ರೀತಿ ಇರ್ತದೆ ಕಂಪ್ಲೀಟ್.
ಹಾ
ನಾವು ಹೇಗೆ ಆ ಬಾರ್ಬರ್ ಅಲ್ಲಿ ಹೋಗಿ ಕ್ಲೀನ್ ಮಾಡಿಸ್ಕೊಳ್ತೇವೆ ಅದೇ ರೀತಿ ಆರು ತಿಂಗಳಿಗೊಮ್ಮೆ ಈ ಹುಲ್ಲನ್ನು ನಾವು ಲಾನ್ ಮೋವರ್ ಕೂಡ ನನ್ನ ಸ್ವಂತ ಇದೆ, ಅದನ್ನು ನಾನೇ ಓಡಿಸಿ ಎಲ್ಲ ಸ್ವಚ್ಛತೆ ಮಾಡ್ತೇನೆ.
ಹಾ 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 ಹಾ
ಅದರ ಮೇಲೆ ಕೋಕೋಪೀಟ್ ಹಾಕಿ ಈ ರೀತಿ ಮೇಂಟೈನ್ ಮಾಡ್ತೇನೆ, ನೀರು ಹಾಕ್ತಾ ಇರ್ತೇನೆ.
ಹಾ ಹಾ
ಪ್ರತಿದಿನ ಬೆಳಿಗ್ಗೆ ತಪ್ಪದೇ ಕಸವನ್ನು ಹೆಕ್ಕಬೇಕು.
ಹಾ
ಕಸ ಹೆಕ್ಕದಿದ್ರೆ ಈ ರೀತಿ ಕ್ಲೀನ್ ಆಗಿ ಇಟ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ.
ಹಾ ಹಾ
ಅದಕ್ಕೆ ಅಭಿರುಚಿ ಬೇಕು. ನಮ್ಮ ಹೆಮ್ಮೆಗೋ ನಮ್ಮ ಸಂಪತ್ತನ್ನು ತೋರಿಸ್ಲಿಕ್ಕೋ ಆ ನಮ್ಮ ಹಣ ಖರ್ಚು ಮಾಡಿ ಇಂಥ ಗಾರ್ಡನ್ ಮಾಡಿದ್ರೆ ಉಪಯೋಗ ಇಲ್ಲ.
ಹ್ಮ್ ಹ್ಮ್
ಆ ಗಾರ್ಡನ್ ನಲ್ಲಿ ನಮಗೆ ಆಸಕ್ತಿ ಬೇಕು, ಅದನ್ನು ಪ್ರೀತಿಸಬೇಕು, ಅದನ್ನು ಸದಾ ಅದರ ಬಗ್ಗೆ ಗಮನ ಹರಿಸಬೇಕು, ಅದರಲ್ಲಿರುವ ಕಳೆಗಳನ್ನು ನಾವು ಕಿತ್ತು ತೆಗೆದು ಎಸೆಬೇಕು.
ಹ್ಮ್ ಹ್ಮ್ ಹಾ
ಆಗ ಮಾತ್ರ ನಮ್ಗೆ ಈ ರೀತಿಯ ಸುಂದರವಾದ ಒಂದು ಗಾರ್ಡನ್ ಅನ್ನು ಮೇಂಟೈನ್ ಮಾಡ್ಲಿಕ್ಕೆ ಸಾಧ್ಯ ಸಾಧ್ಯವಿದೆ. ಬೋಗನು ಇಲ್ಲ, ಎರಡು ಕಲರ್, ಒಂದು ಕೆಂಪು ಒಂದು ಬಿಳಿ ಹಾಕಿದ್ದೇನೆ.
ಓ
ಅದು ಬೆಳೆದು ಹೊರಗಡೆ ಹಬ್ತದೆ.
ಹಾ ಹಾ ಹಾ
ಅದು ದೊಡ್ಡದಾದಾಗ ಬಹಳ ಸುಂದರವಾಗಿ ತೋರ್ತದೆ, ಸುಂದರವಾಗಿ ತೋರ್ತದೆ.
ಹಾ ಇಲ್ಲಿ ಗುಲಾಬಿ ಆಗಿದೆ.
ಹಾ ಈ ಗುಲಾಬಿ ಗಿಡಗಳನ್ನು ನಾನು ಗುಲಾಬಿಯನ್ನು ನಾನು ಫೋಟೋಗ್ರಾಫ್ ಮಾಡಿ ನನ್ನ ಎಲ್ಲ ಸ್ನೇಹಿತರಿಗೆ ಬೆಳಿಗ್ಗೆ ಆ ಹುಟ್ಟುಹಬ್ಬದ ಶುಭಾಶಯವನ್ನು ಕಳಿಸ್ತೇನೆ.
ಹಾ
ಇದನ್ನು ಫೇಸ್ಬುಕ್ನವರು ಕೂಡ ರೆಕಗ್ನೈಸ್ ಮಾಡಿದ್ದಾರೆ.
ಹಾ ಅಲ್ಲ
ಇದು ಒಂದು ಒಳ್ಳೆ ಒಂದು ವಿಧ ನಮ್ಮ ಸಂತೋಷವನ್ನು, ನಮ್ಮ ಶುಭಾಶಯನ್ನು ಕಳಿಸುವ ಒಂದು ಒಳ್ಳೆಯ ಆ ವಿಧಾನವೆಂದು ಅವರು ಕೂಡ ಗುರುತಿಸಿದ್ದಾರೆ.
ಹಾ
ಇದನ್ನು ನೀವು ಫೇಸ್ಬುಕ್ ನಲ್ಲಿ ನೋಡ್ಬೋದು ನೋಡ್ಬೋದು.
ಹಾ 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 ಇದು ಕ್ರಿಸ್ಮಸ್ ಟ್ರೀಯಾ?
ಹೌದು, ಕ್ರಿಸ್ಮಸ್ ಟ್ರೀ ಸರ್.
ಹಾ, ಇದೊಂದು ಸಣ್ಣ ವೆರೈಟಿ ಅಲ್ಲ?
ಸಣ್ಣ, ಇದರ ಬಗ್ಗೆ ನನಗೆ ಹೆಚ್ಚಿಗೆ ಗೊತ್ತಿಲ್ಲ.
ಹಾ
ನನಗೆ ಗಾರ್ಡನ್ ಅನ್ನು ಬರ್ಲಿಕ್ಕೆ ಹೇಳಿದೆ.
ಹಾ
ಇದರ ಆ ಬಗ್ಗೆ ತಿಳಿದುಕೊಂಡು ಅದನ್ನು ಹೇಗೆ ಡ್ರೆಸ್ ಮಾಡ್ಬೇಕಂತ ನಾನು ಅವರನ್ನು ಕೇಳಿ ಮಾಡುವನಿದ್ದೇನೆ.
ಹಾ ಹಾ
ಅವರು ಬಹಳ ಬ್ಯುಸಿ, ಬಂದಿಲ್ಲ. ಅವರ ಹತ್ರ ಅವರನ್ನು ಕರೆಸಿ ಅದರ ಬಗ್ಗೆ ತಿಳ್ಕೊಂಡು ಅದನ್ನು ಮೇಂಟೈನ್ ಮಾಡ್ಬೇಕನ್ನುವ ಒಂದು ಉದ್ದೇಶವನ್ನು ನಾನು ಹೊಂದಿದ್ದೇನೆ.
ಹ್ಮ್ ಸ್ನೇಹಿತರೆ, ಕೈತೋಟದ ವಿಡಿಯೋನ ಹಾಕಿದ ಒಂದೂವರೆ ತಿಂಗಳಿಂದ ಇವ್ರದ್ದು. ಆ ಸಂದರ್ಭದಲ್ಲಿ ಇವರ ಶ್ರೀಮತಿಯವರು ಊರಲ್ಲಿ ಇರಲಿಲ್ಲ, ಹಾಗಾಗಿ ಅವರನ್ನು ತೋರಿಸ್ಲಿಕ್ಕೆ ಆಗ್ಲಿಲ್ಲ. ಹಾಗೆ ಅವರು ನಮ್ಮ ಬಗ್ಗೆನೂ ಕೋಪ ಮಾಡ್ಕೊಂಡಿದ್ದಾರೆ, ರತ್ನಾಕರ್ ಸರ್ ಬಗ್ಗೆನೂ ಕೋಪ ಮಾಡ್ಕೊಂಡಿದ್ದಾರೆ. ಹಾಗೆ ಅವರು ನಿಮ್ಗೆ ಇಂಟ್ರೊಡ್ಯೂಸ್ ಮಾಡಿಸಿದ್ದಾರೆ ಸರ್.
ಇವಳು ನನ್ನ ಮಡದಿ ಮಲ್ಲಿಕಾ. ನಾವು ಮದುವೆ ಆಗಿ ಆ ಸದ್ಯದಲ್ಲೇ ಐವತ್ತು ವರ್ಷ ಕಂಪ್ಲೀಟ್ ಮಾಡುವವರಿದ್ದೇವೆ.
ನಲವತ್ತೊಂಬತ್ತಾಗಿದೆ.
ಹಾ
ನಲವತ್ತೊಂಬತ್ತಾಗಿ ಐವತ್ತಕ್ಕೆ ಕಾಲಿಟ್ಟಿದ್ದೇವೆ.
ಹಾ
ನಾನು ಕೂಡ ಎಪ್ಪತ್ತೈದು ವರ್ಷವನ್ನು ಕಂಪ್ಲೀಟ್ ಮಾಡುವವನಿದ್ದೇನೆ.
ಹಾ
ನಮ್ಮ ಐವತ್ತು ವರ್ಷದ ಜೀವನ ತುಂಬಾ ಏರುಪೇರುಗಳಿಂದ ಸೇರಿದ್ರು ಕೂಡ ನನ್ನನ್ನು ಸರಿಯಾದ ದಾರಿಯಲ್ಲಿ ನಡೆಸಿ ನನ್ನನ್ನು ಈ ಸ್ಥಿತಿಗೆ ತಂದವಳು ನನ್ನ ಹೆಂಡತಿ ಎಂದು ಹೇಳಲಿಕ್ಕೆ ನನಗೆ ತುಂಬಾ ಹೆಮ್ಮೆ ಅನಿಸ್ತದೆ.
ಹಾ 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 ಧನ್ಯವಾದಗಳು ಸರ್. ನಮ್ಮ ಚಾನೆಲ್ನ ಮುಖಾಂತರ ನಿಮಗೂ ಕೂಡ ಶುಭ ಹಾರೈಸ್ತೇವೆ. ಯಾಕಂದ್ರೆ ಐವತ್ತು ವರ್ಷದ ಜರ್ನಿ ಅನ್ನೋದು ಸಾಮಾನ್ಯ ವಿಷಯ ಅಲ್ಲ. ಅದರೊಟ್ಟಿಗೆ ಒಂದು ಯಶಸ್ವಿ ಪುರುಷನ ಹಿಂದೆ ಮಹಿಳೆ ಇರ್ತಾರೆ ಅಂತ ನಾವು ಕೇಳ್ತೇವೆ.
ಇಲ್ಲೇ ಇರ್ತಾಳೆ.
ಅದೇ ರೀತಿಯಲ್ಲಿ ನಿಮ್ಮ ಮನೆಯವರು ಇಡೀ ನಿಮ್ಮ ಕುಟುಂಬವನ್ನು ಹ್ಯಾಂಡಲ್ ಮಾಡಿಕೊಂಡು, ಮನೆ ಕೆಲಸ ಎಲ್ಲ ಮಾಡಿಕೊಂಡು ಸುಖ ಕಷ್ಟದಲ್ಲಿ ನಿಮ್ ಜೊತೆ ಜೊತೆಯಾಗಿದ್ದಾರೆ. ನಿಮ್ಮ ನಮ್ಮ ಚಾನಲ್ ಕಡೆಯಿಂದ ನಮ್ಗೆ ಧನ್ಯವಾದಗಳು ಸರ್.
ಶಿವಪ್ರಸಾದ್, ನೀವು ಬಹಳ ದೂರದಿಂದ ಪುತ್ತೂರಿನಿಂದ ಇಲ್ಲಿವರೆಗೆ ಬಂದು ನಮ್ಮ ಕೈತೋಟದ ಸುಗಂಧವನ್ನು ಪಸರಿಸಲಿಕ್ಕಾಗಿ ನಮ್ಮ ನಮ್ಮೊಡನೆ ಬೆಳಿಗ್ಗೆ ಸಮಯವನ್ನು ಕಳೆದಿದ್ದೀರಿ. ಇದಕ್ಕಾಗಿ ನಿಮ್ಮ ಪ್ರಯತ್ನಕ್ಕಾಗಿ ನಮ್ಮ ಆ ಶುಭಾಶಯಗಳು, ನಮ್ಮ ಅಭಿನಂದನೆಗಳು. ಇದನ್ನು ನನ್ನನ್ನು ಬಿಂಬಿಸುವುದಕ್ಕಿಂತಲೂ ನಾನು ಮಾಡೋ ಕೆಲಸವನ್ನು ಬಿಂಬಿಸುವುದು ಬಹಳ ಮುಖ್ಯ. ನನ್ನ ಒಂದೇ ಆಲೋಚನೆ, ನಾವು ಯಾವಾಗಲೂ ನಿಸರ್ಗವನ್ನು ಪ್ರೇಮಿಸಬೇಕು, ಪ್ರೀತಿಸಬೇಕು, ನಿಸರ್ಗದಲ್ಲಿ ನಿಸರ್ಗವನ್ನು ಸುಂದರವಾಗಿ ಇಟ್ಟುಕೊಳ್ಬೇಕು, ಆಗಾಗ ಗಿಡ ಮರಗಳನ್ನು ನೆಡಬೇಕು. ನಾ ನಿಸರ್ಗವೇ ನಮ್ಮ ಬಾಳಿನ ಉಸಿರು, ಹಸಿರೇ ಉಸಿರು ಎಂದು ಹೇಳಲು ಸಂತೋಷ ಪಡ್ತೇನೆ. ಶಿವಪ್ರಸಾದ್,
Thank you, thank you.
ಧನ್ಯವಾದಗಳು sir.
thank you.